ನಮಸ್ಕಾರ ರೀಪ ಎಲ್ಲರಿಗೂ. ಗುಡುಗು ಸಿಡಿಲಿನಂಗ Ramesh jarkiholi Gokak ಬಂದ್ರಂದ್ರ ಒಂದು ನೂರು ಕೋಟಿ ರೂಪಾಯಿ ಕ ಉದ್ಘಾಟನೆ ಮಾಡಿ ಹೋಕಾರ ಅಭಿವೃದ್ಧಿ ಕಾರ್ಯಗಳು. ನಿನ್ನ ನೋಡ್ರಿ ನನಗೆ Gokak ದಾಗ ಹೆಂಗೆ ಹಬ್ಬದ ವಾತಾವರಣ ಇತ್ತು. ಎಲ್ಲ ತಳಿರು ತೋರಣಗಳಿಂದ ಎಷ್ಟು ಶೃಂಗಾರ ಮಾಡಿ ಎಷ್ಟು ಚಂದ ಕಾಂಪ್ಲೆಕ್ಸ್ಗಳು ಕಟ್ಟ್ಯಾರ್ರಿ. ಆ ಕಾಂಪ್ಲೆಕ್ಸ್ಗಳು ಮುನ್ಸಿಪಾಲ್ಟಿ ವತಿಯಿಂದ ಕಟ್ಟ್ಯಾರ. ಒಂದು ಸಾಲಿ ಹಾಸ್ಟೆಲ್ಗಳ ಏನೇನು ಉದ್ಘಾಟನೆ ಮಾಡ್ಯಾರ ಗೊತ್ತೈತೇನ್ರಿ? ನಿನ್ನೆ ಸಾವಿರಾರು ಜನ ಇತ್ತು ಅಲ್ಲಿ. ಆದ್ರೆ ಪಟ್ಟಣ ಬಂದವ್ರ ಪೂಜೆ ಪುನಸ್ಕಾರ ಮಾಡಿ ಕಾಂಪ್ಲೆಕ್ಸ್ಗಳು ಒಂದು ನೂರಾರು ಕಾಂಪ್ಲೆಕ್ಸ್ಗಳು ಉದ್ಘಾಟನೆ ಮಾಡಿ ಹೋದರು. ನೋಡ್ರಿ, Gokak ತಾಲೂಕದ ಜನ ಈ ನಮ್ಮ Ramesh jarkiholi ಮಂತ್ರಿ ಸ್ಥಾನ ಹೋದರೂ ಸಹಿತ ಸೋಮ ಗೊತ್ತಿಲ್ರಿ ಪುಣ್ಯಾತ್ಮ ಹೋಗೋಗಿ ಸಾಕಷ್ಟು ದುಡ್ಡು ತರಾಕತಾನ. ಮತ್ತು ಈ ನಮ್ಮ Gokak ತಾಲೂಕು ಅಭಿವೃದ್ಧಿ ಸಲುವಾಗಿ ರಮೇಶ ಜಾರಕಿಹೊಳಿಗೆ ಎಷ್ಟು ಕಾಳಜಿ ಐತೆ ಅನ್ನೋದ ನಿನ್ನೆ ಘಟನೆ ನೀವು ನೋಡಾಕತ್ತೀರಿ. ಅದರ ಜೊತೆ ಅವ್ರ ಅಳ್ಯಾರು ಅದಾರಲ್ಲ ambirao patil, ಅವರು ಏನು ಸೋಮ್ ಗೊತ್ತಿಲ್ರಿ. Ramesh jarkiholi ಅವರ ಅನುದಾನ ತಂದು ಹೋದ ತಕ್ಷಣ ಅದನ್ನು ಚಂದಂಗಿ ಉಸ್ತುವಾರಿ ಮಾಡ್ಕೊಂಡು ಅಚ್ಚುಕಟ್ಟವಾಗಿ ಕಟ್ಟಡ ಹೆಂಗೆ ಕಟ್ಟಬೇಕು, ರಸ್ತೆ ಹೆಂಗೆ ನಿರ್ಮಾಣ ಆಗಬೇಕು, ಅದ್ರ ಸಲುವಾಗಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಇಂಜಿನಿಯರ್ಗಳ ಎಲ್ಲರನ್ನೂ ಕರೆಸಿ ಎಷ್ಟು ಚಂದ ಅದನ್ನು ಕಾರ್ಯರೂಪಕ್ಕೆ ತರ್ತಾರ ಅನ್ನೋದ ಅಲ್ಲಿ ಜನ ಹೆಂಗೆ ಸೇರಿರ್ತಾರೋ, ಆ ದುಃಖ ದುಮ್ಮಾನ್ ತಗೋತಾರೋ, ಎಷ್ಟು ಜನರದ ಅಹವಾಲು ಸ್ವೀಕಾರ ಮಾಡ್ತಾರೋ, ಪುರ್ಸತ ಇರಂಗಿಲ್ಲ ರೀ. ನೋಡ್ರಿ, ಒಬ್ಬ ರಾಜಕಾರಣ ಬಗ್ಗೆ ನಾವು ಭಾಳ ಬರೀ ರೊಕ್ಕನ ಮಾಡ್ತಾರೋ, ರಾಜಕಾರಣಿಗಳು ದೊಡ್ಡ ದೊಡ್ಡ ಬಂಗ್ಲೆನ ಕಟ್ತಾರೋ ಅಂತ ನೀವು ತಿಳ್ಕೊಂಡೇರಿ, ಅದು ತಪ್ಪೈತಿ. ಯಾಕಂದ್ರೆ ಅವ್ರಿಗೆ ಎಷ್ಟು ಸಾವಿರಾರು ಚಿಂತಿರ್ತಾವ ಅನ್ನೋದ ನಿನ್ನೆ ಘಟನೆ ನೀವು ನೋಡಿದ್ರೆ ವಿಚಿತ್ರ ಆಕೈತಿ. ಅವ್ರು ಎಷ್ಟು ಭಾವ ಅಂತ ಬಂದು ಎಷ್ಟೋ ದಡ ದಡ ಉದ್ಘಾಟನೆ ಮಾಡಿ ಉದ್ಘಾಟನೆ ಮಾಡಿ ಹೋದ್ರ ವಾಪಸ ಅವ್ರ ಹಳೆಯಾರ ಬಂದು ambirao patil ಅವು ಎಲ್ಲ ಹೆಂಗೆ ಹೆಂಗೆ ಕೆಲಸ ನಡೆದಾವು, ಸಾರ್ವಜನಿಕ ಹೆಂಗೆ ಹೆಂಗೆ ಉಪಯೋಗ ಆಗಬೇಕು ಅನ್ನೋದು ಅವ್ರ ಆಪ್ತ ಸಹಾಯಕರು ಎಷ್ಟು ಚಂದ ಕೆಲಸ ಮಾಡ್ತಾರೆ ಗೊತ್ತೈತೇನ್ರಿ. ಅಲ್ಲಿ ಭೀಮಗೌಡ ಪಾಟೀಲ್ನ ಕೇಳ್ರಿ, ಸುರೇಶ್ ಸಣ್ಣದಿನ ಕೇಳ್ರಿ, ಕಾಗಲ್ ಸಾವ್ಕಾರನ ಕೇಳ್ರಿ, ಇವ್ರು ಎಲ್ಲರೂ ಕೂಡಿ ಅವ್ರಿಗೆಲ್ಲ ಒಂದು ಸಲಹೆ ಸೂಚನೆ ಕೊಟ್ಕೋತ ಎಷ್ಟು ಚಂದ ಒಂದು ದುಂಡು ಮೇಜಿನ ಪರಿಷತ್ ಮಾಡಿದಂಗೆ ಮಾಡಿ ಒಳಗೆ ಒಂದು ಚೇಂಬರ್ದಾಗ ಕೂತು ಚರ್ಚೆ ಮಾಡ್ಕೊಂಡ ಸಾರ್ವಜನಿಕರ ಅಹವಾಲು ತೊಗೊಳಕ್ಕೆ ಒಂದು ಲೈನ್ ಇರ್ತೈತಿ. ಎಲ್ಲರಿಗೂ ಭೇಟಿಯಾಗಿ ambirao patilಗೆ ನಾವು ಮಾತಾಡ್ಸಿದ್ರೆ ಏನು ಹೇಳ್ತಾರೆ ಗೊತ್ತೈತೇನ್ರಿ? ನಾ ಏನು ಮಂತ್ರಿ ಏನು ಎಮ್ ಎಲ್ ಎ ಆಗವ, ನನಗೇನು ಅವಶ್ಯಕತೆ ಇಲ್ಲ, ಈ ಸಮಾಜ ಸೇವಾನ ಮಾಡ್ಕೋತ ಹೋಗ್ತಾನೋ ಮಾವ ಅದಾರ, ನಾ ಅಳಿಯನ್ ಕೆಲಸ ನಾ ಮಾಡ್ತೀನಿ. ಸಾರ್ವಜನಿಕರ ಭಾಳ ಜನ ambirao patil ನಾನು ಮೆಚ್ಕೋತಾರ್ರಿ. ಅಲ್ಲಿ ಅಲ್ಲಿ ಹೋದ ತಕ್ಷಣ ambirao patil ಸಿಕ್ಕರೆ ಸ್ವರ್ಗ ಸಿಕ್ಕಂಗ್ರಿ. ಯಾಕಂದ್ರೆ ಸಾವ್ಕಾರ Ramesh jarkiholi ಸಿಗಂಗಿಲ್ಲ ರೀ ಹೆಚ್ಚು. ಅವ್ರು ತಮ್ಮ ಕೆಲಸ ಕಾರ್ಯ ಚಟುವಟಿಕೆ ಮತ್ತು ನೂರಾರು ಕೋಟಿ ರೂಪಾಯಿ ತರಾಕ ಓಡಾಡ್ತಾರ. ಸರ್ಕಾರ ಅವರು ಮಂತ್ರಿ ಇಲ್ಲಂದ್ರೂ ಸಹಿತ ಎಷ್ಟೆಷ್ಟು ರೊಕ್ಕ ತಂದಾರ ನೋಡ್ರಿ. ಈಗ ಅಲ್ಲಿ Gokak ದಾಗ ಅಭಿವೃದ್ಧಿ ಪಥ ಸಾಗಾಕತೈತಿ. ಅದನ್ನು ಭಾಳ ಚಂದ ಮಾಡಾಕ ಒಂದು ಕನಸು ಕಂಡ್ಯಾರ. ಈಗ ಅವರು ಸೆಪ್ಟೆಂಬರ್ ಮೊದಲನೇ ವಾರದಾಗ ಏನಾರ ಮಂತ್ರಿನೂ ಆಗಬಹುದ್ರಿ. ಮತ್ತು ಮಂತ್ರಿ ಆಗೋ ಸಲುವಾಗಿ ಎಲ್ಲ ತಯಾರಿ ನಡೆದೈತ್ರಿ. ಮಂತ್ರಿ ಆದ್ರಂದ್ರೆ ಮತ್ತೆ Gokak ಸ್ವರ್ಗ ಆಕೈತಿ. ಅದ್ರ ಸಲುವಾಗಿ ಭಾಳ ಗುದ್ದಾಡಕತ್ತಾರ. ಅದ್ರ ಸಲುವಾಗಿ ನೀವೇನು ಮಾಡ್ಬೇಕ್ರಿ, ಇದು ಎಲ್ಲ ವಿಡಿಯೋ ನೋಡಿ ಇದನ್ನು ಫಾಲೋ ಮಾಡ್ಬೇಕ್ರಲ್ಲ, ಲೈಕ್ ಮಾಡ್ಬೇಕು. Ramesh jarkiholi ಇನ್ನೂ ಹೊರಗೆ ಬರ್ಬೇಕು, ಶಕ್ತಿ ಬರ್ಬೇಕು, ಇನ್ನೂ ರೊಕ್ಕ ತಂದು ನಮ್ಮದು Gokak ತಾಲೂಕಿನಾಗ ಅಭಿವೃದ್ಧಿ ಕೆಲಸ ಮಾಡ್ಬೇಕು, ನಿರುದ್ಯೋಗಿ ನಿವಾರಣೆ ಮಾಡುವಂಥ ಕಾರ್ಖಾನೆಗಳು ತರ್ಬೇಕು. ಅದಕ್ಕೆಲ್ಲರೂ ನೀವು ಲೈಕ್ ಮಾಡ್ಬೇಕ್ರಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದ್ರ ಸಲುವಾಗಿ ಮತ್ತೆ ಇವತ್ತು ambirao patil Ghataprabha ಕ್ಕೆ ಬಂದಾರ್ರಿ. Ghataprabha ದಾಗ ಬಂದು ಏನು ಮಾಡ್ತಾರೆ ಗೊತ್ತೈತೆ ನಿಮ್ಗೆ? ಅವ್ರು ಎಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಹಳ್ಳಿಗಳ್ದಾಗ ತಿರುಗಾಡ್ತಾರೆ. ಹಳ್ಳಿಗಳ್ದಾಗ ಹೋದ ತಕ್ಷಣ ಶಾಲೆ ಎಲ್ಲಿಲ್ಲ, ಕುಡಿಯಾಕ ನೀರು ಎಲ್ಲಿಲ್ಲ, ರಸ್ತೆ ಎಲ್ಲಿಲ್ಲ, ಬ್ರಿಡ್ಜ್ಗಳು ಬಿದ್ದಿದ್ದು, ಬಾಂದಾರ, ಚಿಕ್ಕ ನೀರಾವರಿ ಇಲಾಖೆ, ಈ ಕೃಷಿ ಇಲಾಖೆ, ರೈತರ ಸಮಸ್ಯೆ ಏನದಾವ, ದೈನಂದಿನವಾಗಿ ಒಂದೊಂದು ಅಧಿಕಾರಿಗಳನ್ನ ಕರ್ಕರ್ದ ಏನೇನ ನೀವು ಪ್ರೋಗ್ರೆಸ್ ಮಾಡ್ಯಾರಪ್ಪ ನಮ್ಗೆ ರಿಪೋರ್ಟ್ ಕೊಡ್ರಿ ಅಂತಾರೆ. ಆ ರಿಪೋರ್ಟ್ ಪ್ರಕಾರ ಅನುದಾನ ಎಷ್ಟು ಬಂತು, ಎಲ್ಲಿ ಎಷ್ಟು ಖರ್ಚಾತು ಅನ್ನೋದು ಲೆಕ್ಕಪತ್ರ ಸಹಿತ ಕೇಳ್ತಾರೆ ರೀ ambirao patil. ಯಾಕಂದ್ರೆ ಮಾವನ ಹೆಸರು ಕೆಡಬಾರ್ದಲ್ಲ, ಅಧಿಕಾರಿಗಳು ಏನಾರು ದುರುಪಯೋಗ ಮಾಡ್ಕೊಂತ ಅಂತಂದ್ರೆ ಅವ್ರ ಫಾಲೋವರ್ಸು ಏನಾರು ತಪ್ಪು ಕೆಲಸ ಮಾಡಬಾರ್ದಂಗೆ ಎಲ್ಲ ಹದ್ದು ಬಸ್ನ್ಯಾಗ ಹದ್ದಿನ ಕಣ್ಣಿಟ್ಟು ನೋಡ್ತಿರ್ತಾರೆ. ಅದ್ರ ಸಲುವಾಗಿ Ghataprabha ದಾಗೂ ಬಂದ ambirao patil ಏನು ಮಾಡ್ಯಾರ ಇವತ್ತ ಅದನ್ನು ನಾ ಚಿತ್ರ ತೋರ್ಸಾಕತ್ತನು. ನೀವು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬರ್ತೇನ್ರಿಪ್ಪ, ನಮಸ್ಕಾರ.
ಬರ್ರಿ. ಹಾಂ, ಅವ್ರ ಮ್ಯಾಲ ಇಬ್ರಿಗೆ ಬರ್ರಿ. ಕೆಳಗೆ ಹಾಕ್ರಿ, ಕೆಳಗೆ ಹಾಕ್ರಿ, ಕೆಳಗೆ ಕೆಳಗೆ ಹಾಕ್ರಿ, ಕೆಳಗೆ ಹಾಕ್ರಿ, ಕೆಳಗೆ ಹಾಕ್ರಿ.
ಅಯ್ಯಪ್ಪ ಸ್ವಾಮಿ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ.
ಶರಣ ಪೋನಯ್ಯಪ್ಪ ಅಯ್ಯನ ಪೋನಯ್ಯಪ್ಪ. ನಾಲ್ಕನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ, ಅಯ್ಯನ ಪೋನಯ್ಯಪ್ಪ. ಹದಿನೈದನೇ ಮೆಟ್ಟಿಲು ಶರಣ ಪೋನಯ್ಯಪ್ಪ, ಅಯ್ಯನ ಪೋನಯ್ಯಪ್ಪ.
ಹದಿನಾರನೇ ಮೆಟ್ಟಿಲು ಶರಣ ಪೊನಯ್ಯಪ್ಪ.
ಮೊದಲು ಕೈ ಮುಗಿಯಬೇಕು, ಕಾರ್ಯ ಸಾಗಲು ದೇವರು ಬೇಕು, ದೇವರ ಅನುಗ್ರಹ ನಮ್ಮ ಕ್ಷೇತ್ರದ ಸಾರಥಿ, Gokak ದ ಚಾಣಕ್ಯ ಎಂದು ಬಿರುದಾಂಕಿತ ಯುವಕರ ಕಣ್ಮಣಿ, ಕೊಡುಗೈ ದಾನಿ, ದೈವಿ ಭಕ್ತರಾದಂತಹ ಶ್ರೀಯುತ ambirao patil ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಆಸ ಆಸೀನರಾಗಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ, ಅದೇ ಇನ್ನೋರ್ವರು ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇನ್ನೋರ್ವರು ಇಪ್ಪತ್ತೆಂಟು ವರ್ಷಗಳಿಂದ Ghataprabha ದ ಗುರುಸ್ವಾಮಿಗಳಾಗಿ Ghataprabha ದ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನ ಮಾಡುವಂತಹ ಗುರುಸ್ವಾಮಿಯಾದಂತಹ ಹರೀಶ್ ಕಾಳೆ ಅವರು ಕೂಡ ಅವರಿಗೆ ಸತ್ಕಾರ ಸಮಾರಂಭವನ್ನ ಎಲ್ಲ ಮಾಲಾಧಾರಿ ಈ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಕೂಡಿಕೊಂಡು ನೆನಪಿನ ಕಾಣಿಕೆಯನ್ನು ಕೊಡುವುದರೊಂದಿಗೆ ಈ ಗೌರವವನ್ನು ಸಲ್ಲಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕುಮಾರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡಿ ಈ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ ಈ ಕೊಠಡಿಯ ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿ ಈ ಒಂದು ಸಾಂಸ್ಕೃತಿಕ ಭವನವನ್ನ ಉದ್ಘಾಟನೆ ಮಾಡಿರುವಂತ ಜನಪ್ರಿಯ ನಾಯಕರು, ಯುವ ಜನರಿಗೆ ಪ್ರೇರಣೆಯಾಗಿರ್ತಕ್ಕಂಥವರು ಆದಂಥ ಸನ್ಮಾನ್ಯ ಶ್ರೀ ಅಂಬಿರಾವ್ ಸಾವ್ಕಾರ್ ಅವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ Ghataprabha ಉದ್ದಾಳಿನ ಎಲ್ಲ ಹಿರಿಯರಲ್ಲಿ ಹಾಗೂ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರಲ್ಲಿ, ಸಿಬ್ಬಂದಿ ವರ್ಗದವರಲ್ಲಿ ಹಾಗೂ ಇಲ್ಲಿವರೆಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ಧಾರ್ಮಿಕ ಶ್ರದ್ಧಾಭಕ್ತರಲ್ಲಿ ಹಾಗೂ ಯಾವತ್ತು ಭಜನಾ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರ್ತಕ್ಕಂಥ ತಾಯಂದಿರೇ ಹಾಗೂ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೂ ನಮ್ಮ ಹರೀಶ್ ಕಾಳೆ ಅವರು ಮತ್ತು ಗಣೇಶ್ ಅವರು ಹೇಳಿದರು, ಅಯ್ಯಪ್ಪ ಸ್ವಾಮಿಗಳಿಗೆ ವರ್ಷದಲ್ಲಿ ಒಂದು ತಿಂಗಳು ಅವ್ರ ಮಾಲಾಧಾರಿಗಳಾದ್ಮೇಲೆ ಅವ್ರಿಗೆ ಇರಲಿಕ್ಕೆ ಜಾಗ ಇದ್ದಿಲ್ಲ. ಬಹುತೇಕ ಅವರು ಒಂದು ತಿಂಗಳು ಮನೆ ಬಿಟ್ಟು ಬಂದಿರ್ತಾರೆ, ಎಲ್ಲಿ ಹೋಗ್ಬೇಕು ಎಲ್ಲಿ ಇರಬೇಕು ಅನ್ನುವಂಥದ್ದು ಪರಿಸ್ಥಿತಿ ಕೆಟ್ಟಿತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿರುವಂತಹ ಜಾಗೆಯನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ದಾನಿಗಳು ಹಾಗೂ ಅಂಬಿರಾವ್ ಸಾವ್ಕಾರ ಅವರು ಕೂಡ ಅವಕಾಶ ಮಾಡಿಕೊಟ್ರು ಅನ್ನುವಂಥದ್ದು. ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂಬಿರಾವ್ ಸಾವ್ಕಾರ ಆಗಲಿ, ಅವ್ರು ಯಾವತ್ತೂ ಕೂಡ ನೀವು ಒಳ್ಳೇದನ್ನ ಮಾಡ್ತೇನೆ ಅಂತ ಹೇಳಿ ಹೋದಾಗ ಸಹಕಾರ ಕೊಟ್ಟಿದ್ದಾರೆ. ದೇವರ ಪೂಜೆಗೆ ದೇವರಿಗೋಸ್ಕರವಾಗಿ ನಾವು ಕೆಲಸವನ್ನು ಮಾಡುತ್ತಿರುವಾಗ ದೇವರು ಎಲ್ಲಿದ್ದಾನೆ ಅಂದ್ರೆ ನಮ್ಮ ಮನಸ್ಸಿನಲ್ಲಿದ್ದಾನೆ. ಇಲ್ಲಿ ದೇವ್ರ ಅದಾನಂತೆ ನಾವು ತಿಳ್ಕೊಂಡ್ವಿ ಅಂದ್ರೆ ಅದಾನೆ, ಇಲ್ಲ ಅಂತ ತಿಳ್ಕೊಂಡ್ರೆ ಇಲ್ಲ. ಮತ್ತೆ ಹಂಗಂದ್ರೆ ದೇವಸ್ಥಾನಗಳಿಗೆ ಬೆಲೆ ಇಲ್ಲ ಅಂದ್ರೆ ಅಜ್ಜಾರ ಹಂಗಂದ್ರ ಹಂಗಂದ್ರೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ದೇವಸ್ಥಾನದಾಗ ಹೋಗಿ ಕಳುವು ಮಾಡ್ಕೊಂಡು ಹೋಗ್ತಾರಲ್ಲ, ದೇವ್ರ ಮೂರ್ತಿ ಕಳುವು ಮಾಡ್ಕೊಂಡು ಹೋಗ್ತಾರೆ, ಬಂಗಾರ ಕಳುವು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಮೂರ್ತಿನೇ ತಗೊಂಡು ಹೋಗ್ತಾರೆ. ಮತ್ತೆ ಅದು ದೇವಸ್ಥಾನದಲ್ಲಿ ದೇವ್ರು ಇದ್ದಿದ್ರೆ ಮೂರ್ತಿ ತಗೊಂಡು ಹೋಗ್ಲಿಕ್ಕೆ ದೇವ್ರು ಬಿಡಬಾರ್ದಿತ್ತು. ಹಂಗಂದ್ರೆ ದೇವಸ್ಥಾನದಾಗಿಂದ ಮೂರ್ತಿ ದೇವ್ರು ತಗೊಂಡು ಹೋಗ್ತಾನೆ ಅಂದ್ರೆ ದೇವ್ರು ಅಲ್ಲಿಲ್ಲ ಅಂದಂಗಾಯ್ತು. ದೇವ್ರು ಯಾರಲ್ಲಿ ಅದಾನೆ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿ ಅದಾನೆ. ಕಳುವು ಮಾಡಕ್ ಬಂದವನ ಮನಸ್ಸಿನಲ್ಲಿ ದೇವ್ರಿಲ್ಲ, ಅವ ವಸ್ತು ಮಾಡಿ ಹೊತ್ಕೊಂಡು ಹೋದ. ಯಾರು ಶ್ರದ್ಧೆವಂತರಿರ್ತಾರೆ, ಭಕ್ತಿವಂತರಿರ್ತಾರೆ, ಅವ್ರ ಮನಸ್ಸಿನಲ್ಲಿ ದೇವ್ರು ಇರ್ತಾನೆ. ಹಂಗಾಗಿ ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ತಾನೆ. ಅದಕ್ಕೆ ಸಾವ್ಕಾರ ನೀವು ಇಲ್ಲೊಂದು ಒಳ್ಳೇದನ್ನ ನಡೆಸ್ತೀರಿ ಅಂತ ಹೇಳಿ ಹೇಳಿದ್ದಕ್ಕೋಸ್ಕರವಾಗಿ ಅವ್ರು ನಿಮ್ಗೊಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಹೇಳೋದು ಇಷ್ಟೇ, ಒಳ್ಳೇದಕ್ಕೋಸ್ಕರವಾಗಿ ಕಟ್ಟಿದ್ದೀರಿ, ಒಳ್ಳೇದೇ ನಡಿಬೇಕು, ಒಳ್ಳೇದೇ ಆಗಬೇಕು ಅನ್ನುವಂಥದ್ದನ್ನ. ಯಾಕಂದ್ರೆ ಬಹಳಷ್ಟು ಕಡೆ ಬಹಳ ಜನಬಳಕೆ ಇಲ್ಲಾರ್ದಂಥ ಬಿಲ್ಡಿಂಗ್ಗಳಲ್ಲಿ ಏನೆಲ್ಲ ನಡೆದಿರ್ತವೆ ಅದು ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಹಾಗಾಗಿ ಒಳ್ಳೆ ಒಂದು ಧಾರ್ಮಿಕ ಕೇಂದ್ರವನ್ನಾಗಿ ನಾವು ಇದನ್ನ ಸ್ಥಾಪನೆ ಕಟ್ಟಡವನ್ನು ಮಾಡಿದ್ದೇವೆ ಅಂದಮೇಲೆ ಧರ್ಮಕ್ಕೋಸ್ಕರವಾಗಿ ದೇವರ ಧ್ಯಾನ ಮಾಡಲಿಕ್ಕೆ, ಯೋಗ ಮಾಡಲಿಕ್ಕೆ, ಯಾವುದೇ ನಿಮ್ಮ ಧಾರ್ಮಿಕ ಸಂಘಟನೆಗಳಿಗೆ ಇದನ್ನು ಉಪಯೋಗವನ್ನು ಮಾಡಿಕೊಂಡು ಅದನ್ನು ಸಾರ್ಥಕಗೊಳಿಸ್ರಿ ಅಂತ ಹೇಳೋದ್ರ ಜೊತೆಗೆ ನೀವು ಇಂಥ ಯಾವುದೇ ಒಂದು ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಹೋಗಿ ಅವ್ರ ಹತ್ರ, ಅಂಬಿರಾವ್ ಸಾವ್ಕಾರ ಹತ್ರ ಹೋಗಿ ಕೇಳ್ಕೊಂಡಾಗ ಅವ್ರು ಬಹುತೇಕ ನಾನು ಸಾಕಷ್ಟು ಸಲ ಅವ್ರ ಜೊತೆ ವೇದಿಕೆಯನ್ನು ಹಂಚ್ಕೊಂಡಾಗ ಎಂಥ ಒಳ್ಳೆ ಕೆಲಸವನ್ನು ಮಾಡ್ತೀನಿ ಅಂತ ಹೋದವ್ರಿಗೆ ಎಲ್ಲರಿಗೂ ಕೂಡ ಎಂದೂ ಅವರು ಹಾಗೆ ಕಳಿಸಿಲ್ಲ. ಅವ್ರು ಯಾವತ್ತೂ ಸಹಕಾರ ಮಾಡ್ಕೋತಾನೆ ಇದ್ದಾರೆ. ಅವರೆಲ್ಲ ಸಹಕಾರ ಮಾಡ್ಕೋತ ಅದಾರ ಅನ್ನೋದಕ್ಕೆ ಇವತ್ತು ನಮ್ಮ Ghataprabha ತುಂಬಾ ಚೆನ್ನಾಗಿ ಬೆಳೆದೈತೆ ಅನ್ನೋದಕ್ಕೆ ಅವರು ಸಾಕ್ಷೀಭೂತರಾಗಿದ್ದಾರೆ. ಆ ರೀತಿಯಲ್ಲಿ ಈ ಕಟ್ಟಡಕ್ಕೂ ಕೂಡ ಅವರ ಸಹಾಯ, ಅದರ ಜೊತೆಗೆ ದಾನಿಗಳು, ಆಮೇಲೆ ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯಿತಿಯವರು, ಮೆಂಬರ್ಗಳು, ಹಿರಿಯರು ಎಲ್ಲರೂ ಕೂಡ ಶ್ರಮಪಟ್ಟು ಈ ಕಟ್ಟಡವನ್ನ ಮಾಡಿದಿರಿ. ತಮ್ಮೆಲ್ಲರಿಗೂ ಕೂಡ ಆ ಅಯ್ಯಪ್ಪ ಸ್ವಾಮಿ ಒಳ್ಳೇದನ್ನ ಮಾಡ್ಲಿ ಅನ್ನುವಂಥ ಮಾತುಗಳನ್ನು ಹೇಳಿ ತಮ್ಮೆಲ್ಲರಿಗೂ ಶುಭ ಕೋರಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ.